ನಮಸ್ಕಾರ ವೀಕ್ಷಕರೇ, ಅಹಿಂದ ಟಿವಿ ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ರಾಘವೇಂದ್ರ ಸ್ವಾಮಿಯ ಮಠದಲ್ಲಿ ರಾಯರ ಮುನ್ನೂರ ಐವತ್ನಾಲ್ಕನೆಯ ಆರಾಧನಾ ಮಹೋತ್ಸವ ಕಳೆಗಟ್ಟಿದೆ. ವಿಶೇಷ ಪೂಜಾ ಅಲಂಕಾರದಿಂದ ರಾಯರ ಸನ್ನಿಧಿ ವಿಜೃಂಭಿಸುತ್ತಿದೆ. ಮೂಲೆ ಮೂಲೆಯಿಂದ ಕೋಟ್ಯಾಂತರ ಭಕ್ತರು ರಾಯರ ದರ್ಶನ ಪಡೆದು ಪುನೀತರಾಗಿದ್ದಾರೆ. ಶ್ರೀ ಗುರುಭ್ಯೋ ನಮಃ. ಸಕಲ ಭಕ್ತ ಜನರ ಮನೋಭಿಷ್ಟಗಳನ್ನು ಈಡೇರಿಸುವುದು ನಮ್ಮ ಶ್ರೀ ಗುರು ರಾಘವೇಂದ್ರ ಸ್ವಾಮಿಯವರು. ಈ ದಿನ ರಾಘವೇಂದ್ರ ಸ್ವಾಮಿಗಳ ಮುನ್ನೂರ ಐವತ್ನಾಲ್ಕನೆಯ ಆರಾಧನಾ ಮಹೋತ್ಸವವನ್ನು ಈ ದಿನ ಆಚರಿಸುವ ಸುಸಂದರ್ಭದಲ್ಲಿ ಭಕ್ತರ ಸಮೂಹ ಶ್ರೀ ರಾಯರ ದರ್ಶನ ಪಡೆದು ಪುನೀತರಾದರು. ರಾಯರೇ ಗತಿ, ರಾಯರೇ ಮತಿ ನಮಗೆ. ರಾಯರು ತಮ್ಮನ್ನ ನಂಬಿ ಆಶ್ರಯಿಸಿ ಬಂದ ಭಕ್ತರ ರೋಗ ರುಜಿನ ದಾರಿದ್ರ್ಯಗಳನ್ನು ನಾಶಪಡಿಸಿ ಅವರಿಗೆ ಸದ್ಗತಿಯನ್ನ ಕರುಣಿಸುವರು. ಆರಾಧನಾ ಅಂಗವಾಗಿ ಸುಪ್ರಭಾತ ಸೇವೆ, ನಿರ್ಮಲಾ ವಿಸರ್ಜನೆ, ಫಲಪಂಚಾಮೃತ, ಸಹಸ್ರನಾಮ ಅರ್ಚನೆ, ಹಾಲಿನ ಅಭಿಷೇಕ, ಎಳನೀರು ಅಭಿಷೇಕ ಹಾಗೂ ಇನ್ನಿತರ ಅಭಿಷೇಕಗಳಿಂದ ಪೂಜಿಸಲಾಯಿತು. ಈ ಸಂದರ್ಭದಲ್ಲಿ ರಾಯರಿಗೆ ಹೂವಿನ ಅಲಂಕಾರವಂತೂ ಕಣ್ಮನ ತುಂಬಿ ಭಕ್ತಿ ಭಾವ ತುಂಬಿ ಬಂದಿತ್ತು. ಮಹಾಮಂಗಳಾರತಿ ನಂತರ ಪ್ರಸಾದ ವಿನಿಯೋಗಕ್ಕೆ ಸಿದ್ಧಪಡಿಸಿದ್ದ ಬಗೆ ಬಗೆಯ ಸಿಹಿಯ ಜೊತೆಗೆ ಊಟದ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಪ್ರತಿ ಜೀವರಾಶಿಗಳಿಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಅನುಗ್ರಹ ಕರುಣಿಸಲಿ ಎಂದು ನಮ್ಮ ಅಹಿಂದ ಟಿವಿ ಚಾನೆಲ್ ಮೂಲಕ ಬಯಸುತ್ತೇವೆ. ಇದಾಗಿತ್ತು ಇವತ್ತಿನ ಅಹಿಂದ ಟಿವಿ ನ್ಯೂಸ್. ಇದು ಜನಪರ ಧ್ವನಿ.